ಹೌದು.
ಅವು ಅಗಲೇ ಅವ, ಅವತ್ರ ಬಿಟ್ಟು ಇವು ದೂರ ಆಗ್ಯಾವ, ಇವು ಪುರಾಣದಾಗ ಬಂದಿಲ್ಲ, ಇವು ಎಡೆ ಅದಾವ, ಅವು ಬಿಟ್ಟವ ಹಿಂಗದಿನಿ.
ಇಲ್ಲ.
ಇಲ್ಲಿ ನೀವು ಏನ್ ಮಾತಾಡಕತ್ತೀರಿ ನಿಮಗ ತಿಳಿತೈತಿ, ನನಗೆ ಗೊತ್ತಾಗಲಾಗೈತಿ.
ಆ ಇನ್ನೊಂದ್ರಿ ಸರ, ಆ ಪುರಾಣದೊಂದು ಬಿಟ್ರಿ ಅಂದ್ರೆ ಅವರು
ಪುರಾಣಕ್ಕೆ ಬಿಟ್ಟಿವ, ಪುರಾಣ ಬಗ್ಗೆನೂ ಮಾತಾಡೇವು.
ತಗಿ ಯೂಟ್ಯೂಬ್ ತಗದ್ ನೋಡ್ರ.
ಖರೆ ನೀವು ಮಕ್ಕೊಂದ್ರೆ ನಾವೇ ಮಾಡೋದೇ ಏನೈತಿ.
ಹಲೋ,
ಹೆಂಗ ಪುರಾಣ ಒಳಗೊಮ್ಮೆ ಹೆಂಗ ಪುರಾಣಕ್ಕ ಸುಳ್ಳ, ಹೆಂಗ ಪುರಾಣ ಸುಳ್ಳಕ ಕೇಳು ನೋಡ್ರು.
ಹಾ
ಅಮೋಕ್ಷಿತನ ಪಂಥದವರು ಮಾಳಿಂಗರನ ಬಗ್ಗೆ ಕೆಟ್ಟದಾಗಿ ಬರ್ದಾರ.
ಹೌದು.
ಮಾಳಿಂಗರ ಮಠ ಮಾಡ್ಯಾರ ಎಷ್ಟೋ ಅಮೋಕ್ಷದ ಪುರಾಣ ಕೆಟ್ಟದಾಗಿ ಬರ್ದಾರ.
ಏ ಬರ್ದಾರ್ಲ.
ಇದು ಹಾಲು ಮದ್ದಾಗಾತ ನೋಡು.
ಹೌದು.
ಹದಿನೆಂಟು ಪುರಾಣದೊಳಗ ಬ್ರಹ್ಮ ಪುರಾಣದೊಳಗ ಬ್ರಹ್ಮನಿಂದ ಸೃಷ್ಟಿ ನಿರ್ಮಾಣ ಅಂತ ಬರ ಪುರಾಣ ಹೇಳ್ತೈತಿ.
ಹಾ ಹಾ ಇದು
ಇನ್ನು ವಿಷ್ಣು ಪುರಾಣದೊಳಗ ವಿಷ್ಣುವಿನಿಂದ ಜಗತ್ತು ಹುಟ್ಟತತೆ ಬರತೈತಿ.
ಹಾ
ಇನ್ನು ದೇವಿ ಪುರಾಣದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಟ್ರು ದೇವಿ ಮಕ್ಕಳು ದೇವಿನೇ ಜಗತ್ತು ಹುಟ್ಟಿಸ್ಯಾಳ ಅಂತ ಪುರಾಣ ಹೇಳ್ತೈತಿ.
ಮೂರು ಪುರಾಣದಾವ ಇವು.
ಇದಕ್ಕೆ ಯಾವ್ದು ನಂಬುನು?
ಯಾವ ದೇವಿ ಪುರಾಣಕ್ಕೆ ನಂಬುದು ಮೂರದ್ರಾಗ?
ನಿಮ್ಮದು ಆಯ್ತೇನ್ರಿ?
ಅದಕ್ಕ ಒಂದು ಕೆಲಸದಾಗ ಒಂದು ಸಮಯದೊಳಗ ಅಲ್ಲಿ ಗಳಿಬೇಕಾಕೈತಿ.
ಹೌದು
ಖರೆ ಹಿರಿಯರ ಗಾದಿ ಮಾತು ಅಲ್ಲಿ ಗಳಿಯಾಕ ಬರಂಗಿಲ್ಲ ಅಂತ ನಾವ್ ಹೇಳೇವು.
ಹೌದು.
ನೋಡು, ಯಾವುದೇ ಒಂದು ಮಾತಾಡೋದಾಗ್ಲಿ ಯಾವುದೇ ಒಂದು ಹಾಡೋದಾಗ್ಲಿ ಮಾಡಿದ್ರ ತಿಳ್ಕೊಂಡು ಹಾಡಬೇಕು, ತಿಳ್ಕೊಂಡು ಮಾತಾಡ್ಬೇಕಾಕೈತಿ.
ಆ ಸರ್ ನನಗೊಂದು ಮಾತು ಹೇಳಿದ್ರಿ, ಆ ಕೂರ್ಗ್ ಗಂಡೋ ಹೆಣ್ಣೋ ಇದನ್ನ ವಿಚಾರ ಮಾಡಾಕತ್ತೀವ್ರಿ, ಮುಂದಿನ ಸಂದಿಗೆ ಹೇಳ್ತೀವ್ರಿ ಸರ್ ಅಂದಿರಿ ಅವರು.
ಏನಂದ್ರಿ ಅಂದಿರು?
ಸರ್ ಅನ್ನ ನಾ ಮುಂದಿನ ಸಂದಿಗೆ ಹೇಳೇ ಹೋಗ್ತಾರ ಅಂದನತ್ ನಾ ಅವ್ರಿಗೆ. ಮುಂದಿನ ಸಂದಿ ಸರ ನೀವು ಮರ್ತೀರಿ, ಮುಂದಿನ ಸಂದಿಗೆ ಹೇಳ್ತಾರ ಅಂದಾರತ್ ನಾ ಇವ್ರಿಗೆ ಹೇಳಿಲ್ಲ ಅದನ್ನ. ಮುಂದಿನ ಸಂದಿಗೆ ಹೇಳಿ ಹೋಗ್ತಾರ ಕುಟ್ ಹೋಗ್ತಾರ ನಾ ಯಾಕೆ ಹೇಳಿದನ?
ನೀವು ಬರೇ ಜಗಳದ ಮಾತು ಮಾತಾಡ್ತೀರಿ.
ನಿಮ್ಮದು ಆಯ್ತೇನ್ರಿ? ಒಂದ್ ಮಿನಿಟ್. ನೀವೆಷ್ಟು ಸಮಾಧಾನ ಅಂದ್ರೆ ನನಗ್ ಗೊತ್ತದ. ನಾವ್ ಏನು ಕೇಳಿನ್ರಿ, ಅವ್ರ ಏನ್ ಹೇಳಿದ್ರು, ಅವಕ್ ಹೋಲಿಸಿದೀವಿ ಅಂತ ಹೇಳಿದ್ರು ಅವ್ರು, ಹೌದಿಲ್ರಿ? ನಾ ಎದಕ್ಕೆ ಹೋಲಿಸ್ಯಾರತ್ತ ನಾ ನಿಮಗ್ ಕೇಳಿಲ್ಲ. ಅವಕುರ್ ಹೆಸರು ಏನಂತ ಕೇಳಿನಿಲ್ರಿ ನಾ.
ಅಟ್ಟು ಹೇಳಿದೆ ಟೋಟಲ
ಒಂದೊಂದಕ್ಕೊಂದೊಂದು ಹೆಸರು ಅದಾವು. ಅವಕುರ್ ಹೆಸರು ಏನಂತ ಹೇಳಿ ಮೊದಲಿಗೆ ನಾ ಹಂಗ ಕೇಳಿನಿ. ಈಗ ಹೇಳ್ತೀರಿ ಅವಕ್ ಬಂದು ಹೋಲಿಸಿದೀವಿ ನಾವು, ನಿಮ್ಗೆ ಹೋಲ್ಸತ್ ಹೇಳಿ ನೆನ್ನ.
ಉತ್ತರ ಯಾವ್ದಲ್ಲ,
ಕ್ವಾಣಿದ ತಂದು ಎಮ್ಮಿಗೆ, ಎಮ್ಮಿದ ತಂದು ಕ್ವಾಣಿಗೆ ಹೋಲ್ಸೋದಿಲ್ಲ.
ಉತ್ತರ ಯಾವ್ದ?
ಅವಕುರ್ ಹೆಸರು ಹೇಳ್ರಿ ಮೊದಲ.
ನೀ ಮಸ್ತ ನಿಮ್ಮ ಗುರುಗಳು ಕರ್ಕೊಂಡು ಬಾ.
ಯಾರಿಗೆ? ನಿಮ್ಮ ಗುರು ಮಕ್ಕಳ, ನಿಮ್ಮ ಗುರು ಕರ್ಕೊಂಬ.
ನೀವು ಬರೇ
ಗುರು ತಾನೇ ಮಾತಾಡ್ತೀನಿ, ನನ್ನ ಬಾಯಿ ಮೊದಲೇ ಬಿಡಿಸಬೇಡ. ನಂದು ನಿಂದ ಏನೈತಿ ಇಲ್ಲೇ ಮಾತಾಡು.
ನೀ ಹತ್ತು ಬಿಟ್ಟ ಇಪ್ಪತ್ತು ಬಿಡ್ತೀನಿ, ನಾನು ಅವನೇ ಇದೀನಿ.
ಯಾರು ಮಾತಾಡಂತ ನಿನಗ ಹೆಸರು ಕೇಳಿಲ್ಲ, ಹೆಸರು ಹೇಳಾಯ್ತ.
ಜೀಪ್ ಜೀಪ್ನಾಗ ಕೂತು ಬರೇ ನೋಡೋದು ಬೇಡ.
ಹೋಲ್ಸು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ. ಹೆಸರು ಏನಂತಾರ ನೋಡು, ಹೆಸರು ಏನಂತೀರಿ, ಹೆಸರು ತಂದು ತೋರಸ.
ಅವತ್ತ
ಅವಕ್ ಹೋಲಿಸಿ ನೀವು ಹೊಂದಾಣಿಕೆ ಮಾಡೀನಿ, ಹೊಂದಾಣಿಕೆ ಮಾಡೋ ಮಾತು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ.
ದೈವ ಒಪ್ಕೊಳತ್ತೀನಿ ಅಲ್ಲ,
ಯಾರ
ಮೂರ್
ಭಂಡಾರಕೋಡ್ ದೈವ ಒಪ್ಕೊಳತ್ತೀನಿ ಅಲ್ಲ.
ಏನ್ ಹೋಗ್ತಿಲ್ಲ ಹೇ ತೋರಸ, ನನಗೆ ಹೇಳಿ ತೋರಸ.
ಬರ್ದಾರ ಅವ್ರು.
ನೀನ್ ಪವರ್ ಇತ್ತಂದ್ರ ಮಂಡಿ ಹೆಸರ, ನಾನೇ ಹೆಸರ, ಎತ್ತುಗಳ ಹೆಸರ, ಇಸು ಹೆಸರ, ನಗದ ಹೆಸರ ಹೇಳು.
ದಯವಿಟ್ಟು ಸರ್ ಗೊತ್ತಿಲ್ಲ.
ಯಾರಿಗೆ ಮಂಡ್ಯ ಹೆಸರು ಹೇಳ್ತಾರ ಮುಖೋಡಿದ್ದೇನೆ ನಾ ತೋರಿದ್ದ ಬಲಿ ಏಟ್ ಸುಖ ತೋರಿಸಿಲ್ಲ.
ನೀನೇ ಹೇಳ್ತಾ ಅಂತೀವಿ.
ನಿನ್ನ ತಿಂಡಿತ್ತಲ್ಲಿ ಮಾತಾಡ್ತಾನ ತೋರಸು, ತೋರಿಸ್ತಂದು ಏನೋ ಮಂಡ್ಯ ಹೆಸರಾಗ ಬುಕ್ಕ ತರ್ತೀನಿ, ಬುಕ್ಕ ತುಂಬ ಹೋಗು, ತೋಡುವ ಬುಕ್ಕ.
ಮಂಡಿ ಮಂಡಿ ಹೆಸರು, ಮಂಡಿ ಹೆಸರು ಹೇಳು, ಮಂಡಿ ಹೆಸರು ಹೇಳಿ, ಮಂಡಿ ಹೆಸರು ಹೇಳು, ಎತ್ತು ಹೆಸರು ಹೇಳು, ಹೆಸರು ಹೇಳು,
ನೀನು ತಿಂಡಿ ತಂದು ಬುಕ್ಕ ತಂದು ಆರತಿ ಮಾಡುವ, ನೀನ್ ನೀರ್ ತಿಳಿತದ.
ಇಸಿನ ಹೆಸರು ಹೇಳು.
ತೋಡುವ ಬುಕ್ಕ ಯಾರು ಬುಕ್ಕ ತಂದೆ ತೋರಿಸ್ತೀನಿ, ತೋಡುವ.
ನೀ ತಗೊಂಬ ಬುಕ್ಕ. ತಗೊಂಬ.
ಹಲೋ ಅಣ್ಣ, ಮಂಗಳಾರತಿ ಮಾಡ್ತೇವೆ, ಊದಿನ ಕಡಿ ತೊಂಬರಿ, ಊದಿನ ಕಡಿ ತೊಂಬರಿ, ಮಂಗಳಾರತಿ ಮಾಡ್ತದ.
ಮಾತಾಡ್ಯಾರ ಹಿರಿಯರ, ಅದರಂತೆನೆ ಹೋಗ್ಬೇಕೀಗ.
ಆ ಒಂದ್ ಮಾತ್ರಿ ಅಣ್ಣ ಕಮಿಟಿ ನಾ ಮಾತಾಡಿದ ಬುಕ್ಕ ತೊಗೊಂಬಂದನ್ರಿ, ನನಗೆ ಎಟ್ಟು ತಿಳಿದೈತ್ ನೋಡ್ರಿ.
ಹಾ
ಆಗ ಅದು ಅದೇ ಹೇಳಿನ, ಈಗ ಅದೇ ಮಾತಾಡಿನ. ನನ್ನ ಕೂರ್ಗಿದ ಏನೈತೆ ನಾ ಮಾತಾಡೀನಿ. ಆ ಬುಕ್ಕ ಕೊಡ್ತೀನಿ ತೋ ಮಾತಾಡಿ, ಅವ್ರ ಬುಕ್ಕ ತೊಗೊಂಬ ಬಾ ಬರ್ರಿ ಅಣ್ಣ ಕಮಿಟಿ ಅವ್ರು ಯಾರು?
ಹಾ
ಹಾ ನೋಡ್ರಿ ಸರ್, ಆಗಳೇ ಆದ್ರು ಇದೇ ಮತ್ತೆ ಮಾತಾಡೀನ್ರಿ ನಾ. ಹಾ ಕೂರ್ಗಿದ ಐತಿಲ್ರಿ, ಹಾ ಕೂರ್ಗಿದೆ ಮಾತಾಡೀನ್ರಿ ನಾ. ನಾ ಮೊದಲು ಮಾತಾಡಕ್ರ ಎತ್ತುಗಳು ಹೇಳ್ತೀನಿ ಕೋಡು. ಏ ನಿಮ್ ಕಮಿಟಿಯವ್ರು ಓದ್ತಾರಲ್ಲ ಕರ್ರಿ ಅಣ್ಣ, ನೀವೇ ಓದ್ ಬರ್ರಿ. ಅವ್ರು ನಮಗೆ ಓದಲತ್ತಾರ, ನೀವೇ ಓದ್ ಬರ್ರಿ. ಯಾರಣ್ಣ ಜಗಳ ಸಂಬಂಧ ಇಲ್ರಣ್ಣ. ನಾ ಅವಾಗ ಆಗಲೇ ಏನ್ ಏನ್ರಿ ಇಂಥ ಬುಕ್ನ ನನಗೆ ಸಿಕ್ಕದನ ಹೇಳಿ ಹೇಳಿನಿಲ್ರಿ. ಹಾ ಮತ್ರಿ ಈಗ ನಾ ಹೇಳೋದ ಚಂತ ಅದು ನನ್ನ ಬುಕ್ಕ ನನಗೆ ಸಿಕ್ಕ ತೋರಿಸ್ತೀನಿ, ನಾ ಮಾತಾಡೋದ ತೋರಿಸ್ತೇನ್ರಿ. ಅವ್ರು ಮಾತಾಡೋರಿ ತೋರಿಸಿ ಬಿಡತ್ತೇಳ್ರಿ ಅಂತ.
ನೂರ ಎಂಟು ಮನೆ ನನಗೆ ಮಾತಾಡೋದು ಬೇಕಾಗಿಲ್ಲ. ಇನ್ನ ನೂರ ಎಂಟು ಮನೆ ನಮ್ಮಲ್ಲಿ ಮಾತದಾವ.
ಸೋಮ ಮಾನಸಿಕ ಈಸ್ ಕಲಿ ಇದು ಕಲಿ ಖಂಡ್ರಾಪಡಿ ಇವ್ರೊಬ್ರು ಈಸ್ಕತ್ತಾರ ಯಾರು? ಮೊದಲು ನೀವು ಬಾಯಿ ಹತ್ತಿಡಿದ್ರು ಮಾತಾಡ್ರ ಮಾತಾಡ್ತಾರ ಅಂತ ಮೊದಲು ಹೇಳಿನ್ನೆ. ಹಾ ನನ್ನ ಉತ್ತಾರ ತಂದ್ರೆ ತೋರ್ಸ್ ತೋರ್ಸತ್ತೇಳ್ರಿ.
ಬುಕ್ಕ ನೋಡಿದ್ರೆ ಮೊದಲ ಅವ್ರದ್ದು
ಮೊದಲು ತೋಟ ಮಾತಾಡ್ರಿ.
ಬುಕ್ಕ ನೋಡಿದ್ರೆ ಪಕ್ಕ ಹೆಂಗೈತಿ, ಎತ್ತುಗಳ ಹೆಸರೇನು, ನಗದ ಹೆಸರೇನು, ಹೆಸರ ಹೆಸರೇನು. ಕುರಿಗೆ ನಾ ಹೇಳಿದ ಮೊದಲ ಹದಿನೆಂಟು ಪುರಾಣ ಸುಳ್ಳಾಗ್ಬೋದು, ನಾಲ್ಕು ವೇದ ಸುಳ್ಳಾಗ್ಬೋದು, ಆರು ಶಾಸ್ತ್ರ ಸುಳ್ಳಾಗ್ಬೋದು, ಹಿರಿಯರು ಹೇಳಿರ್ತಕ್ಕಂಥ ಗಾದೆ ಮಾತು ಸುಳ್ಳಾಗತ್ತೆ ಹೇಳಿದ್ರೆ ನಮ್ಗೆ ಹಿರಿಯರು ಹೇಳ್ಯಾರ, ಹಿರಿಯರು ಹೇಳಿದ ಪ್ರಕಾರ ಹೇಳಿನಿ ಉತ್ತರ.
ಒಂದ್ ಮಿನಿಟ್ ಸರ, ಬುಕ್ ಸುಳ್ಳಾಗಲ್ರಿ. ಅವ್ರ ಗಾಡಿ ಚೆಕ್ ಮಾಡಿ ಒಂದು ಬುಕ್ ಇರಬಾರ್ದು. ಮತ್ತೆ ಅವ್ರು ಒಂದು ಬುಕ್ಕನೇ ಇರಬಾರ್ದು ನೋಡ್ರಿ ಸರ್.
ಯೂಟ್ಯೂಬ್ದಾಗ ನೋಡ್ರಿ ನಾ ಹೆಂಗ ಹೇಳಿನಿ.
ಒಂದ್ ಮಾತು ಹೇಳ್ತೇನ್ರಿ ನಾ.
ನಾಲ್ಕು ವೇದ ಸುಳ್ಳಾಗ್ಬೋದು, ಆರು ಶಾಸ್ತ್ರ ಸುಳ್ಳಾಗ್ಬೋದು, ಹದಿನೆಂಟು ಪುರಾಣ ಸುಳ್ಳಾಗ್ಬೋದು, ಹಿರಿಯರು ಹೇಳಿರ್ತಕ್ಕಂಥ ಗಾದೆ ಮಾತು ಸುಳ್ಳಾಗ್ಬಾರ್ದು. ಗಾದೆ ಮಾತು ಪ್ರಕಾರ ಹೇಳಿ ಉತ್ತರ. ಹಿಂಗ ಮಾತಾಡಿ ಮೊದಲವರು, ಈಗ ಹಿಂಗೆ ಮಾತಾಡಕತ್ತೀನಿ. ಬುಕ್ ಮೊದಲು
ಅಣ್ಣ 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 ಓ ಅಣ್ಣ ಓ ಅಣ್ಣ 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 ಬುಕ್ ನಮ್ಮ ತೆಕ್ಕಿಲ್ಲ ಅಣ್ಣ, ಬುಕ್ ನಮ್ಮ ತೆಕ್ಕಿಲ್ಲ.
ಇಲ್ಲ, ಮಾತು ಮಾತಾಗಿರ್ಬೇಕು. ಪ್ರಥಮದೊಳಗೆ ಏನ್ ಮಾತಾಡಿ ಅದೇ ಮಾತಾಡ್ಬೇಕು.
ಓ ಅಣ್ಣ ಓ ಅಣ್ಣ ಓ ಬುಕ್ ನಮ್ಮ ತೆಕ್ಕಿಲ್ಲ.
ಕ್ಯಾಟಲ್ ಹೋಗಿ ಹಾಡು ಹೇಳಿ ನಿಮ್ ಕನಕ ಹೇಳಿರಲ್ಲ? ಹಾ, ಹೇಳಿರಲ್ಲ. ಅದ್ ನಮ್ ಅವ್ರ ಯಾಕೆ ಕೇಳ್ತಾರ? ನಮ್ಗೆ ತಿಳಿಸಿ ಹೇಳತ್ತಾರ. ಹಾ, ಅವ್ರು ಯಾರು ಮಾತಾಡಲ್ಲ, ಅವ್ರು ಯಾರು ಯಾರು ಮಾತಾಡಲ್ಲ. ತಿಳಿಸಿ ಹೇಳಿ ನಮಗೆ ಸಾಕ. ಹಾ, ಒಟ್ಟು ತಿಳಿಸಿ ಹೇಳ್ರಿ. ಯಾರು ಸ್ಟೇಜ್ ಬರಲ್ಲ, ಯಾರು ಇಲ್ಲ. ಒಟ್ಟು ನೀವು ತಿಳಿಸಿ ಹೇಳ್ರಿ. ನಿಮ್ ನೀವು ಇದು ಯಾರು ಗೊತ್ತಿಲ್ಲ, ಅದ್ರ ನೀವು ಸ್ವಚ್ಛ ಬೋಮರ ಆತಲ್ಲ.
ನೀವು ಬುಕ್ಕ ತೋರ್ಸ್ರಿ.
ಹಲೋ, ನಾವು ಮತ್ತೆ ಉತ್ತರ ಕೂಡ ಏನೈತ್ರಿ?
ಇಲ್ಲಿ ಬರ್ರಿ, ಬುಕ್ಕ ಇಲ್ಲ ಅಂದವ್ರು ಬುಕ್ಕ ತೋರ್ಸಿ ಅಂದ್ರೆ ಹೆಂಗ್ ನಂಬಕ್ರಿ ನೀವು? ಇವ್ರ ಏನ್ದಾರ?
ತೋರ್ ತೋರಿಸ್ತೇವೆ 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 ತೋರಿಸಿದ್ದೇವು. ತೋರ್ಸ್ತು ತೋರಿಸ್ತು ತೋರಿಸ್ತು
ತೋರ್ಸಂದವ್ರು ಯಾರು? ಬುಕ್ಕ ತೋರ್ಸಂದವ್ರು ಯಾರು?
ತೋರ್ಸ್ ತೋರಿಸ್ತೇವೆ ತೋರಿಸ್ತೇವೆ ತೋರ್ಸಂತೇವೆ ನಿಮಗ.
ಹಾ, ಬುಕ್ ನಿಮಗೆ ತೊಂಬರ್ರಿ.
ತೋರಿಸ್ತೇವೆ ಅಂದ್ರೆ ತೋರ್ಸಂದ್ರೆ ನಾವು
ಈ ಬಾಯಿಗಳು ಹೊರ ನಡೆಯಂಗಿಲ್ಲ.
ನಾವು ಒಂದೇ ಉತ್ತರ ಫಸ್ಟ್ ಗೊತ್ತಾ? ಯೂಟ್ಯೂಬ್ ಚೆಕ್ ಮಾಡಿ, ಯೂಟ್ಯೂಬ್ ಚೆಕ್ ಮಾಡಿ.
ಒಂದ್ ವಿಷಯಕ್ಕ ಇವ್ರು ಇವ್ರು ಜಗಳ ಆಡ್ತಾರ.
ನಾವು ಬರೆದ ಓದೋದು ಎಂತ ಹೆಂಗ್ ಉತ್ತರ ಕೊಟ್ಟಿನಿ. ಫಸ್ಟ್ ಅದೇ ಮಾತಾಡಿ, ಕಡಿತನ ಈ ತರ ಮಾತಾಡೋಣ.
ನಮ್ಮಲ್ಲಿ ಇನ್ನ ವಿಷಯ ಅದಾವ. ಒಂದ ವಿಷಯ ಕೇಳ್ತಾರೆ ನಿಮ್ಗ. ಗಂಡ ಹೆಂಡ್ತಿ ನಾವು. ಆ ಹೆಂಡ್ತಿ ಏನ್ ಬೇಕಾದೆಲ್ಲ ಕೊಡ್ತಾಳೆ, ಒಂದ ಕೊಡಂಗಿಲ್ಲ. ಇದೇ ವಿಷಯ ಹೇಳ ನಮಗೆ.
ಹಾ, ನಾ ಮೊದಲೇ ಉತ್ತರ ಕೊಟ್ಟಿನಿ, ಮೊದಲು ಹೆಂಗ್ ಕೊಡೋದು ಹಂಗೆ ಕೊಟ್ಟಿನಿ.
ಎಲ್ಲಾರು ಬಂದ್ ಮಾಡ್ತಾನೆ.
ಇದೇ ಮಾತ್ರ ಮಾತಾಡ್ತೀನಿ ಕಡಿವರೆಗಿನು.
ಹೆಂಡ್ತಿ ಏನೆಲ್ಲ ಕೊಡ್ತಾಳೆ, ಒಂದ ವಿಷಯ ಕೊಡಂಗಿಲ್ಲ. ಅದನ್ನ ಹೇಳ ನನಗೆ. ನಾವು ಒಂದು ಸಾವಿರ ವಿಷಯ ಅದಾವ ಇಂಥವ. ಆ ಬಂದ್ಯಾಕ್ರಿ ಒಂದ ವಿಷಯ ಕೇಳ್ಯಾರ ಅವ್ರು.
ಮ್ಯಾಗ್ ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ.
ಕೂರ್ಗಿದ್ ಬಂದತ್ತೀಗ, ಆ ಕೂರ್ಗಿದ್ ಹೇಳವಾರ ಅವ್ರು. ನೋಡು, ದನ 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 ನಾವ ನೀವು ಅಣ್ಣ ತಮ್ಮರಾಗದೀವು, ಕೇಳ್ಕೊಬೇಕಲ್ಲ.
ಹಲೋ.
ಅದು ಒಂದ ವಿಷಯ ಹೇಳವಾರ ಅವ್ರು. ಆದ್ರೆ ಅದನ್ನ ಹೇಳ್ರಿ ಅಂದ್ರ ನಾ ಇನ್ನೂ ಒಂದ್ ನಾ ಇನ್ನ ಮೂರ್ನಾಲ್ಕು ವಿಷಯ ಅದಾವ. ಆ ವಿಷಯ.
ಇದು ಎಲ್ಲ ಬೇಕಾಗೈತಿ. ಅದಕ್ಕ ಈಗ ಅವರ ವಿಷಯ ಪ್ರಸ್ತಾವನೆ ಹೋಗೋ ತನಕ ಇವ್ರು ಬಿಡೋದ ಬೇಡ. ಯಾಕಂತ ಕೇಳ್ರ ಆದತ್ತು ಇದತ್ತು ಕೇಳ್ರಿ.
ಹಲೋ ಗೌಡ್ರ, ಒಂದ್ ಸೆಕೆಂಡ್ ಅಪ್ರಲೆ, ಒಂದ್ ಸೆಕೆಂಡ್ ಅಪ್ರಲೆ. ಯಾವ್ದೇ ವಿಷಯ ಮಾತಾಡ್ತಾರಲ್ಲ, ಅದಕ್ಕೆ ಪ್ರೂಫ್ ತೋರ್ಸ್ರಿ ನಮ್ಗ ಅಂತ ನೀವು ಮಾತಾಡ್ರಿ.
ಒಂದ್
ಪ್ರೂಫ್ ತೋರ್ಸಿ ಮಾತಾಡ್ರಿ ನಮ್ಗ. ನೀವು ಯಾನು ಗೋಳ್ ನಮ್ಗೆ ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ ಅದನ್ನ.
ಹಾ ಮಾತಾಡ್ಬೇಡ್ರಿ.
ಹಾ, ಒಟ್ಟ ನಾವು ಪ್ರೂಫ್ ತೋರ್ಸಿ ಮಾತಾಡ್ರಿ ಅಂತ ನಾವು ಒಪ್ಕೋತೀವಿ. ಒಟ್ಟ ಜಗಳಾಡೋದು ಬೇಡ ನಮ್ಗ. ಹೆಂಗ್ರಿ?
ಸರ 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 ಒಂದ್ ನಿಮಿಷ ರೀ.
ಒಟ್ಟ ಜಗಳಾಡೋದು ಬೇಡ.
ಯಾರ ಪ್ರೂಫ್ ತೋರ್ಸ್ಲಾಕ ಇಲ್ಲ. ಅವ್ರು ಅದಕ್ಕೆ ಬಂದಾರ ಇಲ್ಲಿ, ಪ್ರೂಫ್ ತೋರ್ಸ್ಲಾಕ ಬಂದಾರ ನಮಗ್ರ. ಹಾರ ಅದು ಪ್ರೂಫ್ ತೋರ್ ಅವ್ರು. ನೀವು ಯಾಕೆ ಸ್ಟೇಜ್ ಮ್ಯಾಗ ಬಂದ್ರಿ? ಉಳ್ಕದವ್ರ ಯಾರು ಬರ್ಬೇಡ್ರಿ ಸ್ಟೇಜ್ ಮ್ಯಾಗ, ಯಾರು ಬರ್ಬೇಡ್ರಿ. ಉಳ್ಕದ ಹೊರಗೋಗ್ರಿ ಹೇಳ್ತಾನ. ಅವ್ರು ಪ್ರೂಫ್ ತೋರ್ಸಿ ಹೇಳ್ತಾರ. ಹಾ, ಉಳ್ಕದ ಯಾರು ಬರ್ಬೇಡ್ರಿ ಸ್ಟೇಜ್ ಮ್ಯಾಗ್ರಿ. ಹಾ, ಎಲ್ಲ ಕುಂದ್ರ ಇಲ್ಲಿ. ಹಾ,
ಇದ ಮತ್ತೊಮ್ಮೆ ಹೇಳ್ತೀನಿ, ಇದು ಜಗಳಲ್ಲ. ಇದು ಒಂದು ಅವ್ರ ಸಿದ್ಧಾಂತಗಳೊಳಗೆ ಇದ ರೀತಿ ಇತ್ತು ಅನ್ನೋಂಥದ್ದೊಂದು ಅವ್ರ ಪುಸ್ತಕ ಸಮೇತವಾಗಿ ಬಂದು ತೋರ್ಸೋರು ಇದ್ದಾರೆ. ಅವ್ರು ಮಾಡುವಂತ ಕೆಲಸಗಳು ಬರೋಬ್ಬರಿ ಅವು. ಇವರು ಹೇಳ್ಬೇಕು, ಇವರು ಹೇಳ್ಬೇಕು, ನಮಗ್ ತಿಳಿದಿಲ್ಲ ತಿಳಿದಿಲ್ಲ ಹಿಂಗೈತಿ ಅಂತ ಹೇಳ್ಬೇಕು ಇಷ್ಟ.
ಉಳ್ಕಾದ ಯಾರು ಬರ್ಬೇಡ್ರಿ ಸ್ಟೇಜ್ ಮ್ಯಾಗ. ಉಳ್ಕ ಸ್ಟೇಜ್ ಮ್ಯಾಗ ಒಟ್ಟ ಬರ್ಬೇಡ್ರಿ. ಸ್ಟೇಜ್ ಮ್ಯಾಗ ಯಾರು ಬರ್ಬೇಡ್ರಿ.